ಹೋಗ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಡೈರಿಯಲ್ಲಿ ದೊಡ್ಡದಾಗಿ ಬರೀರಿ, ನಾನು ಇವತ್ತಿಂದ 1 ಗಂಟೆ ಪ್ರಾರ್ಥನೆ ಮಾಡಕ್ಕೆ ನಾನು ಒಪ್ಪಿಸಿಕೊಡ್ತೀನಿ ಅಂತ. ನೀ ಚರ್ಚಿಗೆ ಬಾ, ಚರ್ಚಿಗೆ ಬರದೆ ಹೋಗು, ಎಲ್ಲಾದ್ರೂ ನೀನು ಪ್ರೇಯರ್ ಮಾಡು, ಕಾಡೆಲ್ಲ ಹೋಗಿ ಪ್ರೇಯರ್ ಮಾಡು, ರೋಡಲ್ಲೆಲ್ಲ ಪ್ರೇಯರ್ ಮಾಡು, ಮನೆಯಲ್ಲೆಲ್ಲ ಪ್ರೇಯರ್ ಮಾಡು, ಎಲ್ಲೋ 1 ಗಂಟೆ ಪ್ರಾರ್ಥನೆಗೆ ನೀನು ಒಪ್ಪಿಸಿಕೊಡು. ದೇವರು ಕಾರ್ಯ ಮಾಡ್ತಾರೆ, ದೇವರು ಅದ್ಭುತ ಮಾಡ್ತಾರೆ. ಪ್ರೇಯರ್ ಮಾಡಿದ ಜೀವಿತ ಏಸಪ್ಪ ಹೇಳ್ತರು, ನನ್ನ ಆಲಯವು ಪ್ರಾರ್ಥನೆ ಆಲಯ ಎನ್ನಿಸಿಕೊಳ್ಳುತ್ತದೆ, ನೀವಾದರೂ ಅದನ್ನ ಕಳ್ಳರ ಗವಿ ಮಾಡಿದ್ದೀರಾ, ಕಳ್ಳರ ಗವಿ ಮಾಡ್ಬಿಟ್ಟಿದ್ದೀರಾ. ಯಾಕೆ ದೇವರು ನಮ್ಮನ್ನ ದೇವ್ರಿಗೆ ಶಕ್ತಿ ಇಲ್ವನ್ರಿ? ನಮಗೆ ಆಶೀರ್ವದಿಸಕ್ಕೆ ದೇವ್ರಿಗೆ ಶಕ್ತಿ ಇಲ್ವಾ? ದೇವರು ನಮ್ಮನ್ನ ಅದ್ಭುತ ಮಾಡಕ್ಕೆ ದೇವರ ಹತ್ರ ಶಕ್ತಿ ಇಲ್ವಾ? ಯಾಕೆ ನಮ್ಗೆ ದೇವರ ಅದ್ಭುತ ಮಾಡ್ತಲ್ಲ? ನನ್ನ ಒಂದು ಹುಡುಗನಿಗೆ ಹೇಳ್ತಾ ಇದೆ, ದೇವ್ರು ಕೊಡಕ್ಕೆ ರೆಡಿ ಆಗಿದ್ದಾರೆ, ಲಕ್ಷಗಳು ಕೋಟಿಗಳು ನಮಗೆ ಎಷ್ಟು ಬೇಕಾದ ಯಾರು ಕೊಡಬೇಕು, ಯಾರಿಗ ಅದ್ಭುತ ಮಾಡ್ಬೇಕು?